ನೋಡಿ ಸ್ನೇಹಿತರೆ, ಇಲ್ಲಿ ಲೈನ್ ಮೇಲೆ ನೋಡಿ ಎರಡು ಕಲ್ಲು ನೇತಾಕ್ಯವ್ರೆ. ಯಾರಾದರೂ ಚಿಕ್ಕ ಮಕ್ಕಳು ಕೆಳಗಡೆ ಆಡ್ತಿರ್ಬೇಕಾದ್ರೆ ಕಲ್ಲು ಏನಾದರೂ ಬಿದ್ದರೆ ಚಿಕ್ಕ ಮಕ್ಕಳು ಇರ್ತಾವ? ದಯವಿಟ್ಟು ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ. ಇದು ಯಾವ ಊರು ಏನು ಅಂತನ ಅವರೇ ನನಗೆ ಕಾಲ್ ಮಾಡಿ ಕೇಳಬೇಕು, ಎಲ್ಲಿದು ಅಡ್ರೆಸ್ ಹೇಳಿ ಅಂತನ. ನೀವು ಆ ಥರ ಈ ವಿಡಿಯೋ ಶೇರ್ ಮಾಡಬೇಕು. ಯಾಕೆಂದರೆ ನಿಮ್ಮ ಮಕ್ಕಳೇ ಅಲ್ಲಿ ಕೆಳಗಡೆ ಆಡ್ತಾ ಇರ್ಬೇಕಾದ್ರೆ ಕಲ್ಲು ಅದೇ ಟೈಮಿಗೆ ಬಿದ್ದರೆ, ಆ ಚಿಕ್ಕ ಮಕ್ಕಳೆಲ್ಲ ದೊಡ್ಡರೇ ಆಗಲಿ ತಲೆ ಮೇಲೆ ಬಿದ್ದರೆ ಖಂಡಿತ ಇರ್ತಾರಾ? ದಯವಿಟ್ಟು ವಿಡಿಯೋನ ಎಲ್ಲರೂ ಶೇರ್ ಮಾಡಿ. ಪ್ರತಿಯೊಬ್ಬರು ವಿಡಿಯೋ ಯಾರು ನೋಡ್ತಿದ್ದೀರಾ ಪ್ರತಿಯೊಬ್ಬರು ಶೇರ್ ಮಾಡಿ. ಆ ಕಲ್ಲು ನೇತಾಕಿದ್ದಾರಲ್ಲ ಆ ಥರನ, ಈ ಬೆಸ್ಕಾಮದವ್ರಿಗೆ ಬುದ್ಧಿ ಬೇಡವಾ? ಅಲ್ಲ, ಅವರೇನೋ ನೇತಾಕ್ಬಿಟ್ಟು ಹೋಗ್ಬಿಟ್ರು, ಏನೋ ಎರಡು ವೈರು ಜಾಯಿಂಟ್ ಆಯ್ತವೆ ಅಂತನ ಈ ರೀತಿನ ಪ್ಲ್ಯಾನ್ ಮಾಡೋದು? ಅವ್ರಿಗೆ ಐಡಿಯಾಗಳಿಲ್ವಾ ಬೇರೆ ಥರ ಮಾಡೋಕ್ಕೆ? ಅಲ್ಲ, ಈ ರೀತಿ ಕಲ್ಲು ನೇತಾಕ್ ಹೋಗ್ಬಿಟ್ರೆ ಮಿಸ್ಸಾಗಿ ಅದೇ ಜಾಗದಲ್ಲೇ, ಇವಾಗ ನಾನೇ ನಿಂತ್ಕೊಂಡಿದ್ದೆ ಅಲ್ಲಿ ಕೆಳಗಡೆ, ನನ್ನ ಮೇಲೆ ನೋಡ್ತೀನಿ ಕಲ್ಲು, ಅವ ನನಗೆ ಭಯ ಆಯ್ತು, ಸೈಡಿಗೆ ಬಂದೆ ನಾನು. ಮಿಸ್ಸಾಗಿ ನನ್ನ ತಲೆ ಮೇಲೆ ಬಿದ್ದಿದ್ರೆ ನನಗೇನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಅವ್ರು ಬರೋರಾ? ಆ ಕಲ್ಲು ನೇತಾಕೋನೇನೋ ಬರೋಣ? ದಯವಿಟ್ಟು ಈ ಕಲ್ಲು ಯಾವ ನೇತಾಕ್ಯಾನ, ನೀವು ವಿಡಿಯೋ ಎಷ್ಟು ಶೇರ್ ಮಾಡ್ತೀರೋ ಆ ಕಲ್ಲು ನೇತಾಕಿರೋ ಕೆಲಸ ಹೋಗಬೇಕು. ಈ ಕೆಲಸ ಹೋದರೆ ಅವಾಗ ಅವನಿಗೆ ಗೊತ್ತಾಗುತ್ತೆ, ನೆಕ್ಸ್ಟ್ ಟೈಮು ಎಲ್ಲೂ ಈ ಥರ ಕಲ್ಲು ನೇತಾಕೋದಿಲ್ಲ. ಅದೇನಾಯ್ತೋ ಅದು ಬಂದು ರೆಡಿ ಮಾಡೋಯ್ತಾನೆ. ಅಲ್ಲ, ಅವನೇನೋ ಬಂದು ಹಿಂಗೆ ಈ ಥರ ನೇತಾಕ್ತಾ ಏನಾದರೂ ಚಿಕ್ಕ ಮಕ್ಕಳು ಅಲ್ಲಿ ಅಕ್ಕಪಕ್ಕ ಮನೆಯವ್ರಿಗೆ ನಾನು ಹೇಳಿದ್ರೆ ನಗ್ತಾವ್ರು ಅವರು. ಅಲ್ಲ, ಅವ್ರ ಮಕ್ಕಳು ಏನಾದ್ರು ಹೆಚ್ಚು ಕಡಿಮೆ ಬಿದ್ದು ಸೋತ್ರೆ ಅವಾಗ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾರೆ. ನಾನು ಅದಕ್ಕೆ ಮುಂಚೆನೇ ನಾನು ಈ ರೀತಿ ವಿಡಿಯೋ ಮಾಡಿ ನಾನು ಹಾಕ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಇದು ತುಂಬ ಡೇಂಜರು. ಅವ್ನು ಯಾವ ನೇತಾಕಿರೋನೋ ಅಪ್ಪ ದೇವರಾಣೆಗೂ ನನಗಂತೂ ಗೊತ್ತಿಲ್ಲ. ನೀವು ಎಷ್ಟು ವಿಡಿಯೋ ಶೇರ್ ಮಾಡ್ತೀರಾ ಅವಾಗ ಅವ್ನ ಫೋಟೋ ಬರುತ್ತೆ, ಅವ್ನು ಯಾರು ಅಂಬೋದು ನಿಮಗೆ ಗೊತ್ತಾಗುತ್ತೆ. ಅವ್ನಿಗೆ ಅದೇನು ಓದಿದಾನೋ ಏನೋ ಗೊತ್ತಿಲ್ಲ. ಅಲ್ಲ, ಈ ರೀತಿ ಕಲ್ಲು ನೇತಾಕಿರೆ ಅದು ಈ ಥರ ರೆಡಿ ಆಗುತ್ತಾ ಹೇಳಿ? ಎಷ್ಟು ವರ್ಷ ಇರ್ಬೋದು ಆ ಕಲ್ಲು? ಏನೊಂದು 5 ವರ್ಷ ಇಲ್ಲ 10 ವರ್ಷ ಇದ್ದತ್ತಾ ಹೇಳಿ? ಆ ದಾರ ಏನಾದ್ರು ಬಿಸಿಲಿಗೆ ನೆನ್ಬಿಟ್ರೆ, ಅದೇ ಇವಾಗ ಮಳೆಗೂ ಬಿಸಿಲಿಗೂ ಏನಾದ್ರು ಅದು ಇದಾಗ್ಬಿಟ್ರೆ, ಅದು ಕೆಳಗಡೆ ನಿಂತ್ಕೊಂಡ್ರೆ ಅವಾಗಲೇ ಕಿತ್ಕೊಂಡ್ಬಿಡ್ತೈತೆ ಅದು. ಅದೇ ಟೈಮಿಗೆ ನಾವು ಕೆಳಗಡೆ ಇದ್ದರೆ ಅಲ್ವಾ? ದಯವಿಟ್ಟು ವಿಡಿಯೋ ಎಷ್ಟು ಶೇರ್ ಮಾಡ್ತೀರೋ, ಯಾಕೆಂದರೆ ಅವಾಗಲೇ ಅವ್ರಿಗೆ ಗೊತ್ತಾಗೋದು, ಅಲ್ಲಿ ಗಂಟ ಅವ್ರಿಗೆ ಗೊತ್ತಾಗೋದಿಲ್ಲ. ಯಾಕೆಂದರೆ ಇವಾಗ ನಾನು ಅಲ್ಲಿ ಕೆಳಗಡೆ ನಿಂತ್ಕೊಂಡು ಫೋನ್ನ ಮಾತಾಡ್ತಿದ್ದೆ, ನನ್ನ ಮೇಲೆ ಬಿದ್ದಿದ್ರೆ ಇವಾಗ ಅಲ್ವಾ? ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಅವರು ನನಗೆ ಕಾಲ್ ಮಾಡಿ ಕೇಳಬೇಕು, ಇವು ಅಡ್ರೆಸ್ ಎಲ್ಲಿ ಗುರು ಅಂತನ. ಅವಾಗ ನಾನು ಅವ್ರಿಗೆ ಅಡ್ರೆಸ್ ಹೇಳ್ತೀನಿ. ಈ ಊರ ಹೆಸರು ಅಡ್ರೆಸ್ಸನ್ನು ಎಲ್ಲೂ ಹೇಳೋದಿಲ್ಲ.